Hi friends, welcome to G K Quiz by Sharwin. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲನ್ನು ಸೆಲೆಕ್ಟ್ ಮಾಡಿ. ಮಾನವನ ನೆನಪುಗಳನ್ನು ಕಂಪ್ಯೂಟರ್ಗಳಿಗೆ ಹೋಲಿಸಬಹುದೇ? ಆಪ್ಷನ್ ಎ ಸಾಮಾನ್ಯ, ಆಪ್ಷನ್ ಬಿ ಅಧಿಕ, ಆಪ್ಷನ್ ಸಿ ಸೀಮಿತ, ಆಪ್ಷನ್ ಡಿ ಸರಾಸರಿ. ಸರಿಯಾದ ಉತ್ತರ ಆಪ್ಷನ್ ಎ ಸಾಮಾನ್ಯ. ಕಂಪ್ಯೂಟರ್ಗೆ ಯಾವ ರೀತಿಯ ಬುದ್ಧಿಮತ್ತೆಯನ್ನು ನೀಡಲಾಗುತ್ತದೆ? ಆಪ್ಷನ್ ಎ ಮಾನವ, ಆಪ್ಷನ್ ಬಿ ಕೃತಕ, ಆಪ್ಷನ್ ಸಿ ಪರಿಶುದ್ಧ, ಆಪ್ಷನ್ ಡಿ ಇತರ. ಸರಿಯಾದ ಉತ್ತರ ಆಪ್ಷನ್ ಬಿ ಕೃತಕ. ಕಂಪ್ಯೂಟರ್ನ ಶಕ್ತಿ ಎಷ್ಟು? ಆಪ್ಷನ್ಸ್ ಎ ಅಧಿಕ, ಆಪ್ಷನ್ ಬಿ ಸೀಮಿತ, ಆಪ್ಷನ್ ಸಿ ಅನಿಯಮಿತ, ಆಪ್ಷನ್ ಡಿ ಇದೆಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಬಿ ಸೀಮಿತ. ಕಂಪ್ಯೂಟರ್ನ ಶಕ್ತಿಯು ಸೀಮಿತವಾಗಿರುತ್ತದೆ. ಕಂಪ್ಯೂಟರ್ಗೆ ಹೋಗುವ ಡೇಟಾವನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಕ್ರಮಾವಳಿ, option B input, option C output, option D ಎಣಿಸುವಿಕೆ. ಸರಿಯಾದ ಉತ್ತರ ಆಪ್ಷನ್ ಬಿ ಇನ್ಪುಟ್. ಸಿಪಿಯುನಲ್ಲಿ ಕಂಟ್ರೋಲ್ ಮೆಮೊರಿ ಮತ್ತು ಥರ್ಡ್ ಯೂನಿಟ್ ಎಂದರೇನು? Option A micro, option B ಸಂಸ್ಕಾರಕ, option C output, option D ಅಂಕಗಣಿತ ಮತ್ತು ತರ್ಕಶಾಸ್ತ್ರ. ಸರಿಯಾದ ಉತ್ತರ ಆಪ್ಷನ್ ಡಿ ಅಂಕಗಣಿತ ಮತ್ತು ತರ್ಕಶಾಸ್ತ್ರ. ಡೇಟಾವನ್ನು ಅರ್ಥಪೂರ್ಣ ಮಾಹಿತಿಯಾಗಿ ಪರಿವರ್ತಿಸುವ ಹಾರ್ಡ್ವೇರ್ ಸಾಧನ ಯಾವುದು? ಆಪ್ಷನ್ಸ್ ಎ ಸಂಸ್ಕಾರಕ, ಆಪ್ಷನ್ ಬಿ ಇನ್ಪುಟ್ ಸಾಧನ, option C program, option D ರಕ್ಷಕ. ಸರಿಯಾದ ಉತ್ತರ ಆಪ್ಷನ್ ಎ ಸಂಸ್ಕಾರಕ.
ಯಾವ ಇನ್ಪುಟ್ಗಳನ್ನು ಔಟ್ಪುಟ್ಗಳಾಗಿ ಪರಿವರ್ತಿಸಲಾಗುತ್ತದೆ? ಆಪ್ಷನ್ ಎ ಸ್ಮರಣೆ, ಆಪ್ಷನ್ ಬಿ ಸಂಗ್ರಹಣೆ, option C C P U, option D input. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಪಿಯು. ಗಣಕಯಂತ್ರದ ಯಾವ ಭಾಗವನ್ನು ಲೆಕ್ಕಾಚಾರ ಮತ್ತು ಹೋಲಿಕೆಗಾಗಿ ಬಳಸಲಾಗುತ್ತದೆ? ಆಪ್ಷನ್ ಎ ಡಿಸ್ಕ್ ಘಟಕ, option B modem, option C A L U, option D ನಿಯಂತ್ರಣ ಘಟಕ. ಸರಿಯಾದ ಉತ್ತರ option C A L U. Thank you for watching.